ಹಾಂ, ಹೇಳಿ ಹೇಳಿ.
zepto ಮೇಲೆ ಎಂತಕ್ ಮಾತಾಡ್ತಾ ಇದ್ದೀರಾ?
zeptoದ ಎಂತ ನಾವು ರ್ಯಾಪಿಡೋದವ್ರ ಕಸ್ಟಮರ್ ಕೇರ್ ಎತ್ತುತ್ತೇ ಇಲ್ಲ.
ರ್ಯಾಪಿಡೋ ನೀವು ಮಾತಾಡ್ಕೊಳ್ರಿ, ಎಂತಕ್ಕೆ ನಮ್ಮ ಹೊಟ್ಟೆ ಮೇಲೆ ಎಂತ ಹೊಡಿತಾ ಇದ್ದೀರಾ?
ಅದು ನಿಮ್ಮ ಪ್ರಾಬ್ಲಮ್ ಇಶ್ಯೂ, ನಿಮ್ಮ ಇಶ್ಯೂ ಅದು.
ನಿಮ್ಮ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಪ್ರೋ ಇಲ್ಲಿ?
ನಿಮ್ ರ್ಯಾಪಿಡೋ
ರ್ಯಾಪಿಡೋದವ್ರಿಗೆಲ್ಲ ಇದು ಮಾಡಿ.
ನಿಮ್ಮ ರ್ಯಾಪಿಡೋ ಕಸ್ಟಮರ್ ಇಶ್ಯೂ, ನಮಗೆ ರ್ಯಾಪಿಡೋ ಕಸ್ಟಮರ್, ನಮಗೆ zepto ನಮಗೇನು ಪ್ರಾಬ್ಲಮ್ ಇಲ್ಲ.
ಹಾಂ, ಓಕೆ.
ನಮ್ಗೆ ನಾವು
ಇವಾಗ ರ್ಯಾಪಿಡೋದೊಂದು ಆರ್ಡ್ರ್ ಕೊಡೋದಕ್ಕೆ ನಾವು ಎತ್ಕೊಂಡಿರೋದು, ಮಾಡ್ತಾ ಇರೋದು.
ಅದು ನೀವು ಅವ್ರನ್ನ ಕೇಳಿ, ಕಸ್ಟಮರ್ ಕೇರ್ ಅವ್ರನ್ನ ಕೇಳಿ
ನೀವು ವಿಡಿಯೋ ಮಾಡಕ್ಕಿದ್ರೆ ಟ್ಯಾಗ್ ಮಾಡಿ, ಜೆಪ್ಟೋದವ್ರನ್ನ ಟ್ಯಾಗ್ ಮಾಡ್ರಿ.
ನಿಜ, zeptoದವ್ರಿಗೆ ಇವಾಗ ಟ್ಯಾಗ್ ಮಾಡ್ತೀನಿ.
zepto ಬಗ್ಗೆ ನೀವು ಮಾಡಕ್ ಹೋಗ್ಬೇಡ್ರಿ.
ಮಾಡಿ.
zepto ಆರ್ಡ್ರು ಅಸೈನ್ ಆಗಿದೆ, ಕೊಡ್ತಾ ಇಲ್ಲ ರ್ಯಾಪಿಡೋದವ್ರಿಗೆ. ಅದಕ್ಕೆ
ಬೆಳಗ್ಗೆ
ಕೇಳ್ತಾ ಇಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು.
ಬರ್ರಿ,
ರ್ಯಾಪಿಡೋದವರು ಕ್ಯಾನ್ಸಲ್ ಆಯ್ತು, ಕ್ಯಾನ್ಸಲ್ ಆಯ್ತು, ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ವಿ, ಫೋನ್ ಮಾಡಿ.
ಕ್ಯಾಮ್ರಾ ತಗ್ಸ್ಕೊಡ್ತೀನಿ ಬರ್ರಿ.
ಅದಕ್ಕೇನೆ ಅಸೈನ್ ಮಾಡ್ಬೇಡ ಆರ್ಡ್ರು. ಅವರೇ ಮಾತಾಡಾಯ್ತು, ಮಾತಾಡಾಯ್ತು ಅವ್ರ ಹತ್ರ. ಆಯ್ತು, ಮಾತಾಡ, ಓಕೆ, ಆಯ್ತು ಆಯ್ತು.
ಯಾವ ಚಾನಲ್?
ಎಲ್ಲರ ಆರ್ಡ್ರನ್ನು ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ zepto ಆಫೀಸಲ್ಲಿ. ಇದು ಬಂದು
ನೀ ಬರೀ ಆಫರ್ ನೋಡ್ಕೊಂಡ್ ಬಂದಿದ್ಯಾ? ನಮ್ ಬೆಳಗಾರ ಇಲ್ಲೇ ಹೊಡಿತೀವಿ. ನೀ ಬರೀ ಆಫರ್ ನೋಡ್ಕೊಂಡು ಇವತ್ತೊಂದಿನ ಬಂದಿದ್ಯಾ ಅಷ್ಟೇ.
ಅಲ್ಲ ಅಲ್ಲ, ಆಫರ್ ಅಲ್ಲ ಸರ್, ಎಲ್ಲ ಈ ಆಫರ್ ಅಂತ ಅಲ್ಲ ಸರ್, ಎಲ್ಲ ದಿವಸ ಮಾಡ್ತೀವಿ ನಾವು. ಯಾವ ಆರ್ಡರ್ ಕೊಡ್ತೀವಿ ಎಲ್ಲರೂ ಮಾಡ್ತೀವಿ ನಾವು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಈಗಾಗಲೇ ನೀವು ತಮ್ನೇಲ್ ನೋಡಿರ್ತೀರ, ಹೌದು, zeptoದಲ್ಲಿ ನಾಗರಬಾವಿಲಿ ಕಲೆಕ್ಟ್ ಮಾಡೋಕೆ ಹೋಗಿದ್ದಾಗ ಪ್ರಾಡಕ್ಟ್ ಇದು ಇಶ್ಯೂ ಆಗಿದ್ದು. ಏನಪ್ಪ ಅಂದರೆ, ನಾನು ಮೊನ್ನೆ ಒಂದು ಸ್ಕ್ರೀನ್ ಶಾಟ್ ನಿಮ್ಗೆ ಒಂದು ಸೈಡಲ್ಲಿ ಹಾಕ್ತೀನಿ. 70 ರುಪೀಸ್ ಆಫರ್ ಇದೆ, ಫ್ಲ್ಯಾಟ್ 70 ರುಪೀಸ್ ಆಫರು ಗ್ರಾಸರಿ ಡೆಲಿವರಿಗೆ. zeptoದಲ್ಲಿ ನೀವು ಡೆಲಿವರಿ ಮಾಡಿದ್ರೆ ರ್ಯಾಪಿಡೋದಲ್ಲಿ 70 ರುಪೀಸ್ ಇರುತ್ತೆ ಅಂತ ಬಂತು ಒಂದು. ಓಕೆ, ನೋಡೋಣ ಅಂದ್ಬಿಟ್ಟು ಹೋಗಿ ನಾನು zepto ಸ್ಟೋರ್ಗೆ ಹೋಗ್ತೀನಿ. ಆ zepto ಸ್ಟೋರ್ಗೆ ಹೋದಾಗ ಏನೇನಾಯಿತು ಅನ್ನೋದನ್ನ ಈ ವಿಡಿಯೋ ನಿಮ್ಗೆ ಕಂಟಿನ್ಯೂ ಆಗುತ್ತೆ. ಏನಂತ ಹೇಳೋದಂದರೆ, zeptoದಲ್ಲಿ ಮತ್ತು ರ್ಯಾಪಿಡೋದಲ್ಲಿ ಕೊಲಾಬಾಗಿ ಅಥವಾ ಏನು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಆಗಿ ರ್ಯಾಪಿಡೋದವ್ರು ಏನು ತಗೊಂಡಿದ್ದಾರೆ zeptoದಲ್ಲಿ, ಗ್ರಾಸರಿ ಡೆಲಿವರಿ ಬಾಯ್ಸ್ಗಳಿಗೆ ಪ್ರಾಬ್ಲಮ್ ಆಗ್ತಾಯಿದೆ zeptoದಲ್ಲಿರೋರಿಗೆ ಅನ್ನೋದು ಮುಖ್ಯ ಉದ್ದೇಶ ನಾನು ತಿಳಿಸ್ತಾ ಇರೋದು. ಏನಂದರೆ, ನಮಗೆ 70 ರುಪೀಸ್ ಕೊಡ್ತಾ ಇದ್ದಾರೆ ರ್ಯಾಪಿಡೋದವ್ರಿಗೆ ಫ್ಲ್ಯಾಟು. 1 ಕಿಲೋಮೀಟರ್ ಇರಲಿ, 500 ಮೀಟರ್ಸ್ ಇರಲಿ, ನಮಗೆಲ್ಲ 70 ರುಪೀಸ್ ಎಲ್ಲ ಕೊಟ್ಟು ಮತ್ತು ಜಾಸ್ತಿ ಆರ್ಡ್ರೆಲ್ಲ ರ್ಯಾಪಿಡೋದವ್ರಿಗೆ ಕೊಡ್ತಾ ಇದ್ದಾರೆ ಅಂತ ಅವ್ರ ಕಂಪ್ಲೇಂಟು. ಮತ್ತು ಅಲ್ಲಿರೋ ಡೆಲಿವರಿ ಬಾಯ್ಸ್ಗೆ, ರೈಡರ್ಸ್ಗೆ ಆರ್ಡ್ರುಗಳು ಕಮ್ಮಿ ಬರ್ತಾ ಇದೆ zeptoದಲ್ಲಿ, ರ್ಯಾಪಿಡೋದವ್ರಿಗೆ ಕೊಟ್ಬಿಡ್ತಾ ಇದ್ದಾರೆ ಆರ್ಡ್ರೆಲ್ಲ ಅನ್ನೋದು ಒಂದು ಕಂಪ್ಲೇಂಟು. ಅದೆಲ್ಲ ನೋಡಿ ನಾನು ವಿಡಿಯೋದಲ್ಲಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದಾದರೆ, ರ್ಯಾಪಿಡೋದವನಿಗೆ ಮೇನ್ ಹೇಳಬೇಕು ಅಂದರೆ, ಆ ಕಂಪ್ನಿ ಜೊತೆ ನೀವು ಕೊಲಾಬ್ ಆಗಿದ್ದೀರಾ, ಅವ್ರು ಬರ್ದೇನೆ ನೀವು ಕೊಲಾಬ್ ಆಗಿಲ್ಲ. zeptoದವನು ನಿಮ್ಮ ಹತ್ರ ಬಂದು ಕೊಲಾಬ್ ಮಾಡ್ಕೊಂಡೇ ಇದು ಮಾಡ್ತಾ ಇರೋದು, ರೈಡರ್ಸ್ಗೆಲ್ಲ ತಗೊಂಡು ಮಾಡ್ತಾ ಇರೋದು. ನಾನು ಹೇಳ್ತಾ ಇರೋದು, zeptoದನಾಗಲಿ ರ್ಯಾಪಿಡೋದನಾಗಲಿ ರೈಡರ್ಸ್ಗೆ ನಿಮ್ಮ ಕಂಪ್ನಿಗಳಲ್ಲಿ ಆರ್ಡ್ರುಗಳು ಕಮ್ಮಿ ಬರ್ತಾ ಇದ್ದರೆ ನಮ್ಮ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಂದರೆ ಈ ರ್ಯಾಪಿಡೋದವನಿಗೆ ಯಾಕೆ ಆರ್ಡ್ರ್ ಕೊಡ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ. ಓಕೆ, ಈ ವಿಡಿಯೋ ಹಾಕ್ತೀನಿ ನೋಡಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾಗರಬಾವಿಗೆ ಬಂದಿದ್ದೆ. ನಾಗರಬಾವಿಲಿ ರ್ಯಾಪಿಡೋ ಆರ್ಡ್ರ್ ಬರ್ತಾ ಇದೆ. ರ್ಯಾಪಿಡೋದಲ್ಲಿ 70 ರುಪೀಸ್ ಅಂತ ಏನೋ ಆಫರ್ ಕೊಟ್ಟಿದ್ರು. ಆ 70 ರುಪೀಸ್ ಆಫರ್ಗೆಗೋಸ್ಕರ ಎಲ್ಲ ರ್ಯಾಪಿಡೋದಲ್ಲಿ ಆರ್ಡ್ರ್ ಎತ್ಕೊಂಡಿದ್ದೆ ನೋಡಿ. ಆ zeptoದಲ್ಲಿ ಆರ್ಡ್ರ್ ಎತ್ಕೊಂಡಿದ್ದು, ಎಲ್ಲರ ಆರ್ಡ್ರನ್ನು ಕ್ಯಾನ್ಸಲ್ ಮಾಡ್ಕೊಂಡೋಗಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ zepto ಆಫೀಸಲ್ಲಿ. ಇದು ಬಂದು ಆಫೀಸ್ ಆರ್ಡ್ರುಗಳು ಎಲ್ಲರದು ಇಲ್ಲೇ ಇದೆ ನೋಡಿ. zeptoದು ಇಲ್ಲಿ 70 ರುಪೀಸ್ ಆರ್ಡ್ರ್ ಕೊಡೋದಲ್ಲ ರ್ಯಾಪಿಡೋದವನೇ ಕೇಳಿಸ್ಕೊಳ್ಳೋಣ. ಮ್ಯಾನೇಜರ್ ಯಾರು ಮಾತಾಡ್ತಾ ಇದ್ದೀರ ಅವರು ಇಲ್ಲಿ ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಏನು ಯೋಗ್ಯತೆಗೆ ನೀವು ಆರ್ಡ್ರ್ ಕೊಡ್ಬೇಕಿಲ್ಲಿ? ಓಕೆನಾ? ಇಲ್ಲೆಲ್ಲ ಬಂದು ಕಾಲ್ ಕಾಲ್ ಗಂಟೆ ವೆಯ್ಟ್ ಮಾಡ್ಕೊಂಡು ಹೋಗಿ ಜೆಪ್ಟೋದಲ್ಲಿ ನಾವು ಆರ್ಡ್ರ್ ಎಕ್ಸೆಪ್ಟ್ ಮಾಡ್ಕೊಂಡು ಹೋದ್ರೆ ಇಲ್ಲಿ ಅಸೈನ್ ಆಗಿಲ್ಲ, ನಿಮ್ಗೆ ಆರ್ಡ್ರ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ zepto ಆಫೀಸಲ್ಲಿ. ಇದು ಅಡ್ರೆಸ್ ಬಂದು ನೋಡಿ, ಬೇರೆ ಯಾವುದೋ zepto ಆಫೀಸಲ್ಲಿ ಹೇಳ್ತಾ ಇಲ್ಲ ಇದು. ಇಲ್ಲಿಗೆ ನಮ್ಮ ರೈಡರ್ಸ್ಗೆಲ್ಲ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಏಯ್ ಪಿಕೆ ಪಿಕೆ
ಇದೆಲ್ಲ ರ್ಯಾಪಿಡೋದವರೇ ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಎಷ್ಟೊತ್ತಾಯ್ತು ಬ್ರೋ ಎಕ್ಸೆಪ್ಟ್ ಮಾಡ್ಕೊಂಡು ನೀವು?
5-10 ಮಿನಿಟ್ಸ್ ಆಯ್ತು.
ಹಾಂ, 5-10 ಮಿನಿಟ್ಸ್ ಆಗಿದೆ. ಇಲ್ಲಿ 10 ಮಿನಿಟ್ಸ್ ಡೆಲಿವರಿ ಕೊಡಬೇಕು ಅಂತ ಜೆಪ್ಟೋದಲ್ಲಿ ಇರೋದು, ಆದರೆ ಇಲ್ಲಿ ಎಲ್ಲ ಕೊಡ್ತಾ ಇಲ್ಲ. ಏನು ರೀಸನ್ ಕೊಡ್ತಾ ಇಲ್ಲ ಸರ್ ಹೇಳಿ?
ನಮ್ಮ ರೈಡರ್ಸ್
ಹಾಂ, ನಿಮ್ಮ ರೈಡರ್ಸ್ ಆರ್ಡ್ರ್ ಇಲ್ಲ ಅಂತ, ಇವ್ರ ರೈಡರ್ಸ್ ಆರ್ಡ್ರ್ ಇಲ್ಲ ಅಂತ ನಮಗೆ ಎಲ್ಲ ಆರ್ಡ್ರ್ ಕೊಡ್ತಾ ಇಲ್ಲ. ಈ ಕಂಪ್ನಿಯವ್ರಿಗೆ ಹೇಳಿ ಆಫ್ ಮಾಡ್ಕೊಳಕ್ಕೆ ಹೇಳಿ.
ಸರಿ, ಆಫ್ ಮಾಡ್ತಾರೆ.
ಹಾಂ ಹೇಳಿ, ಇವಾಗ ಫೋನ್ ಮಾಡಿ, ಯಾರು ಮ್ಯಾನೇಜರ್ ಇದಾರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಆಫ್ ಮಾಡಿಸಿ ಅವ್ರ ಕೈಲಿ. ಇಲ್ಲ, ಜೆಪ್ಟೋದಲ್ಲಿ ಆರ್ಡ್ರ್ ಯಾಕೆ ಕೊಡಬೇಕು? ರ್ಯಾಪಿಡೋದವನು ಯಾರು ಕೇಳಿಸ್ಕೊಳ್ತಾ ಇದೆಯಾ ಮ್ಯಾನೇಜರ್? ಎಂತಕ್ಕೆ ಆರ್ಡ್ರ್ ಕೊಡ್ಬೇಕು ನೀವು? ಕಸ್ಟಮರ್ ಕೇರ್ ಕಾಲ್ ಮಾಡಕ್ ಹೋದ್ರೆ ಕನೆಕ್ಟ್ ಆಗ್ತಾ ಇಲ್ಲ ಕಾಲು. ನೋಡಿ, ಇಲ್ಲಿ ಎಲ್ಲರೂ ಕಾಲ್ ಇಲ್ಲಿ ಎಲ್ಲರೂ ಬಂದು ಕನೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ, ಕಸ್ಟಮರ್ ಕೇರ್ಗೆ ಇದು ಮಾಡ್ತಾ ಇದ್ದಾರೆ. ಯಾರು? ಹಾ ಹೇಳಿ ಹೇಳಿ.
ಬ್ರೋ, ನಮಗೂ ಬೆಳಗ್ಗೆಯಿಂದ ನಾವು
ಆರ್ಡರ್ ಬರ್ತಾ ಇಲ್ಲ, ಏಂತಕ್ಕೆ ನಮ್ಗೆ ಆಫ್ ಮಾಡ್ಕೊಳಕ್ ಹೇಳಿ ನಿಮ್ಮ ಕಂಪ್ನಿ ಮ್ಯಾನೇಜರ್.
ನಮ್ಗೆ ಆರ್ಡರ್ಗಳು ಕೊಟ್ಟಿಲ್ಲ ಬ್ರೋ, ನಮ್ಗೆ
ಆರ್ಡರ್ ನಮ್ಮ ಮತ್ತೆ ಅಸೈನ್ ಆಗಿರೋದಕ್ಕೆ, ಇವಾಗ ಅಸೈನ್ ಆಗಿರೋದಕ್ಕೆ ಮಾತಾಡಿ ಮಾತಾಡಿ, ನಾನು ಚಾನಲ್ಗೆ ಹಾಕ್ತೀನಿ, ಮಾತಾಡಿ.
ಯಾರ್ಯಾರ ಮಾತಾಡ್ತಾ ಇರ್ತೀರಲ್ಲ ರ್ಯಾಪಿಡೋ ಟ್ಯಾಕ್ಸ್ಗೆ ಈಗ ಮಾತಾಡ್ರಿ.
ನಿಮ್ಮ ಪ್ರಾಬ್ಲಮ್ ಹೇಳಿ, ನಾನು ಇದು ಮಾಡ್ಕೊಳ್ಳಿ, ಆಫ್ ಮಾಡ್ಕೊಳ್ತೀನಿ, ಆಫ್ ಮಾಡ್ಕೊಂಡು ಹೋಗ್ತೀವಿ ನಾವು. ಅದು ಹೇಳಿ, ಏಂತಕ್ಕೆ ಅಸೈನ್ ಕೊಡ್ತಾ ಇದ್ದೀರಾ ನಮ್ಗೆ ರ್ಯಾಪಿಡೋದವ್ರಿಗೆ ಆರ್ಡ್ರಿಗೆ ಅಂತ ಕೇಳಿ.
ನಮ್ಗೆ ಆರ್ಡರ್ ಬಿದ್ದಾದ್ಮೇಲೆ ನಾವು ನಿಮ್ಗೆ ಆರ್ಡರ್ ಕೊಡ್ತೀವಿ.
ಅಲ್ಲ, ಇವಾಗ ಅಸೈನ್ ಆಗಿದೆಯಲ್ಲ ಆರ್ಡ್ರ್, ಏಂತಕ್ಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇರೋದು ನಾನು. ಅದನ್ನೇ ಹೇಳಿ, ನಾನು ಚಾನಲ್ಗೆ ಹಾಕ್ತೀನಿ. ಹಾಂ ಹೇಳಿ ಹೇಳಿ,
ಹಾಕಿ ಆಯ್ತು, ಚಾನಲ್ಗೆ ಹಾಕಿ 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 ಕರ್ಸಿ,
ಅಲ್ಲ ಬ್ರೋ,
ಹಾಕಿ.
ಯಾರನ್ನ ಕರ್ಸಿ.
ನಮ್ಗೆ ಆರ್ಡರ್ ಇಲ್ಲ ಇಲ್ಲಿ. ಬ್ರೋ ಬ್ರೋ ಒಂದ್ ನಿಮಿಷ, ನಾವು ಬೆಳಗ್ಗೆಯಿಂದ
ಆಯ್ತಾ? ನೀವು ಇರಿದು ಒಂದು ನಿಮಿಷ ಇರು.
ಹೇಳಿ, ಒಬ್ಬೊಬ್ರು ಮಾತಾಡಿ.
ನಿಮ್ಗೆ ಹಲವಾರು ರೈಡ್ಗಳು ಇರ್ತವೆ, ನಮ್ಗೆ ಈ zepto ಬಿಟ್ರೆ ಇನ್ಯಾವುದೂ ಇಲ್ಲ, ಓಕೆನಾ?
ಹಾ ಹಾ ಇವಾಗ ನಮ್ಗೆ ಆಫರ್ ಕೊಟ್ಟಿರೋದ್ರಿಂದ ಯಾವ ಇವಾಗ ಅಸೈನ್ ಆಗಿಲ್ಲ ಅಂದ್ರೆ ನಾವು ಕೇಳ್ತಾ ಇರ್ಲಿಲ್ಲ.
ಇದು ಬಿಟ್ಟು ಬೇಕಾದ್ರೆ ಬೇರೆ ಕಡೆ ಹೋದ್ರೆ ನಿಮ್ಗೊಂದು ರೈಡ್ ಆದ್ರೂ ಸಿಗುತ್ತೆ, ನಮ್ಗೆ ಎಲ್ಲಿ ಸಿಗುತ್ತೆ ಹೇಳಿ?
ಇವಾಗ ಅಸೈನ್ ಆಗಿದ್ರೆ ಯಾಕೆ ಕೊಡ್ತಾ ಇಲ್ಲ ಅಂತ
ಅಲ್ಲ ಅಣ್ಣ, ನೀ ಬರೀ ಆಫರ್ ನೋಡ್ಕೊಂಡ್ ಬಂದಿದ್ಯಾ, ನಮ್ ಬೆಳಗಾರ ಇಲ್ಲೇ ಹೊಡಿತೀವಿ.
ಮಾಡೋಕ್ಕಾಗತ್ತೆ?
ನೀ
ಹಾ,
ಅಲ್ಲ ಅಲ್ಲ
ಬರೀ ಆಫರ್ ನೋಡ್ಕೊಂಡು ಇವತ್ತೊಂದಿನ ಬಂದಿದ್ಯಾ ಅಷ್ಟೇ.
ಆಫರ್ ಅಲ್ಲ ಸರ್, ಎಲ್ಲ ಈ ಆಫರ್ ಅಂತ ಅಲ್ಲ ಸರ್, ಎಲ್ಲ ದಿವಸನೂ ಮಾಡ್ತೀವಿ ನಾವು.
ನಿಧಾನ ಅವರು ರೈಡ್ರಯ್ಯ, ಅವರು ರೈಡ್ರಯ್ಯ, ನಿಧಾನ.
ಯಾವ ಆರ್ಡರ್ ಕೊಡ್ತೀವಿ ಎಲ್ಲರೂ ಮಾಡ್ತೀವಿ ನಾವು.
ಇಲ್ಲಿ ಏನ್ ಗೊತ್ತಾ ರಘು, ಬೇಡ ವಿಡಿಯೋ.
ಹಾ ಮತ್ತೆ ಹಾ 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 ಇವಾಗ ಇವ್ರ ಹತ್ರ ಆರ್ಡರ್ ಇದ್ರೆ ಯಾಕೆ ಕೊಡ್ತಾ ಇಲ್ಲ?
ಆಗಿದೆ ಅದು.
ಪ್ರಾಬ್ಲಮ್ ಏನ್ ಗೊತ್ತಾ, ಅವ್ರದ್ದು ಬಂದ್ರೆ ಆರ್ಡರ್ ಕೊಡ್ತಾರೆ, ಅಸೈನ್ ಆದ್ರೂ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತಾರೆ.
ಹಾ ಅಸೈನ್ ಆಗಿದೆಯಲ್ಲ
ಆಗಿದೆ ಮನು, ಆಗಿದೆ ಕೊಡ್ತಾರೆ.
ಬ್ರೋ, ಅಲ್ಲಿ
ಅದ್ರಾಗೇನಿಲ್ಲ.
ಮತ್ತೆ ಇದೆ ಅಂದ್ರು ಇನ್ನೊಬ್ರು ಯಾರೋ ಕೂತಿದ್ರು, ಇನ್ನೊಬ್ರು ಇದೆ ಇದೆ ಅಂತ
ಆರ್ಡರ್ ಅಲ್ಲ ಬ್ರೋ, ಅಲ್ಲಿ ಆರ್ಡರ್ ಇದ್ರೆ ತಾನೇ ಕೊಡಕ್ಕೆ.
ಇದೆ ಇದೆ ಬ್ರೋ, ಹೇಳ್ತೀನಿ ಕೇಳು.
ಹೇಳಿದ್ರು.
ಆರ್ಡರ್ ಇದ್ರೆ ಕೊಡ್ತಾರೆ,
ಆರ್ಡರ್ ಇದ್ರೆ ನಮ್ಮವ್ರಿಗೂ
ಹಾ
ಯಾರನ್ನೂ ಖಾಲಿ ಕಳಿಸ್ತಾ ಇಲ್ಲ,
ಆರ್ಡರ್ ಬೇಕು, ನಿಮ್ಗೂ ಆರ್ಡರ್ ಬೇಕು.
ಓಕೆ, ಇವಾಗ ನಾವು ಈ ಆರ್ಡರ್ಗಳು ಕ್ಯಾನ್ಸಲ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಕೂತ್ಕೋಬೇಕು ಇಲ್ಲಿ ಕಸ್ಟಮರ್ ಕೇರ್ಗೆ.
ಯಾರನ್ನೂ ಖಾಲಿ ಕಳಿಸ್ತಿಲ್ಲ ರ್ಯಾಪಿಡೋದವ್ರನ್ನ.
ಇಲ್ಲಿ ನೋಡಿ, ಇವಾಗ ಜೆಪ್ಟೋದು 70 ರೂಪಾಯಿ ಆಫರ್ ಅಂತ ಏಂತ ಕೊಡ್ಬೇಕಾಯ್ತು.
ಬ್ರೋ, ಪಿಕ್ ಮಾಡ್ಬೇಕಾದ್ರೆ ನೋಡ್ಕೊಂಡ್ ಮಾಡಿದ್ರು. ಬ್ರೋ, zepto ಬಗ್ಗೆ ಮಾತಾಡ್ಬೇಡ್ರಿ ನೀವು.
ಹಾಂ
zepto ಬಗ್ಗೆ ಮಾತಾಡ್ಬೇಡಿ, ನೋಡ್ಬೇಕಾದ್ರೆ ಪಿಕ್ ಮಾಡ್ಬಿಟ್ಟು ಮಾಡ್ಕೊಳ್ರಿ.
ಆಯ್ತು, ಓಕೆ. ಇವಾಗ ರ್ಯಾಪಿಡೋದವ್ರಿಗೆ ನಾನು ಹೇಳ್ತಾ ಇರೋದು, ಇವ್ರಿಗೆ ಬಿಟ್ಬಿಡಿ, ರ್ಯಾಪಿಡೋದವ್ನಿಗೆ ಯಾಕೆ ಅಸೈನ್ ಮಾಡ್ತಾ ಇದ್ದಾರೆ ಅಂತ.
ಆ ರ್ಯಾಪಿಡೋ ನೀವ್ ಹೇಳ್ರಿ, ನಮ್ ಕಂಪ್ನಿ ಮೇಲೆ ಎಂತಕ್ ಮಾಡ್ತೀರಾ?
ಇವ್ರನ್ನ ಕೇಳ್ಕೊಳ್ಳಿ, zepto ಕೇಳ್ತಾ ಇದ್ದೀರಾ?
ನಮ್ zepto ಕಂಪ್ನಿ ಮೇಲೆ ಎಂತಕ್ ಮಾತಾಡ್ತಾ ಇದ್ದೀರಾ?
ಜೆಪ್ಟೋದವ್ರು ಆಫ್ ಮಾಡ್ಕೋಬೇಕು.
ವಿಡಿಯೋ ಮಾಡ್ರಿ, ನಾನು ಹೇಳ್ತೀನಿ, ವಿಡಿಯೋ ಮಾಡ್ರಿ.
ಹಾಂ ಹೇಳಿ ಹೇಳಿ, ಜೆಪ್ಟೋದು ಎಂತ ನಾವು ರ್ಯಾಪಿಡೋದವ್ರು ಕಸ್ಟಮರ್ ಕೇರ್ ಎತ್ತುತ್ತಾ ಇಲ್ಲ.
zepto ಮೇಲೆ ಎಂತಕ್ ಮಾತಾಡ್ತಾ ಇದ್ದೀರಾ? ನಿಮ್ ರ್ಯಾಪಿಡೋ ನೀವ್ ಮಾತಾಡ್ಕೊಳ್ರಿ, ಎಂತಕ್ ಅಸೈನ್ ಮಾಡ್ತಾ ಇದ್ದೀರಾ? ನಮ್ಮ ಹೊಟ್ಟೆ ಮೇಲೆ ಎಂತ ಹೊಡಿತಾ ಇದ್ದೀರಾ?
ಅದು ನಿಮ್ ಪ್ರಾಬ್ಲಮ್ ಇಶ್ಯೂ, ನಿಮ್
ನಿಮ್ಮ ಹೊಟ್ಟೆ ಮೇಲೆ ಯಾರು ಹೊಡಿತಾ ಇದ್ದಾರೆ ಪ್ರೋ ಇಲ್ಲಿ?
ನಿಮ್ ರ್ಯಾಪಿಡೋ
ಇಶ್ಯೂ ಅದು. ನಮ್ಮ ರ್ಯಾಪಿಡೋ ಇಶ್ಯೂ ಅದು,
ರ್ಯಾಪಿಡೋದವ್ರಿಗೆಲ್ಲ ಇದು ಮಾಡಿ.
ನೀವ್ ಎಂತಕ್ ರ್ಯಾಪಿಡೋ ಬಗ್ಗೆ ಮಾತಾಡ್ತಾ ಇರೋದು?
ನಮ್ಮ ರ್ಯಾಪಿಡೋ ಕಸ್ಟಮರ್ ಇಶ್ಯೂ. ನಮಗೆ ರ್ಯಾಪಿಡೋ ಕಸ್ಟಮರ್, ನಮಗೆ ಜೆಪ್ಟೋಗಿಂದ ನಮಗೇನು
ಹಾಂ
ನಮ್ದು
ಇವಾಗ ರ್ಯಾಪಿಡೋದೊಂದು ಆರ್ಡರ್ ಕೊಡೋದಕ್ಕೆ ನಾವು ಎತ್ಕೊಂಡಿರೋದು, ಮಾಡ್ತಾ ಇರೋದು.
ಅದು ನೀವು ಅವ್ರನ್ನ ಕೇಳಿ, ಕಸ್ಟಮರ್ ಕೇರ್ ಅವ್ರನ್ನ ಕೇಳಿ.
ಬ್ರೋ, ನೀವು ವಿಡಿಯೋ ಮಾಡಕ್ಕಿದ್ರೆ ಟ್ಯಾಗ್ ಮಾಡಿ, ಜೆಪ್ಟೋದವ್ರನ್ನೂ ಟ್ಯಾಗ್ ಮಾಡ್ರಿ.
ಜೆಪ್ಟೋದವ್ರಿಗೆ ಇವಾಗ ಟ್ಯಾಗ್ ಮಾಡ್ತೀನಿ,
ನಮ್ಮ zepto ಬಗ್ಗೆ ನೀವು ಮಾಡಕ್ ಹೋಗ್ಬೇಡ್ರಿ, ಡಿಲೀಟ್
ಮಾಡಿ.
zepto ಮ್ಯಾನೇಜರ್ಗೇನೆ ಮಾಡ್ತೀನಿ.
ಮಾಡ್ರಿ,
ಯಾಕೆ ಲಿಂಕ್ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ದಿರೋದು ಅಲ್ವಾ?
ಡಿಲೀಟ್ ಮಾಡಿ ಬ್ರೋ. ತೆಗೀರಿ.
ಅಲ್ವಾ? ಆ ಜೆಪ್ಟೋದಲ್ಲಿ ಇರೋ ರೈಡರ್ಸ್ ಕೂಡ ಆರ್ಡರ್ಗಳು ಕಮ್ಮಿ ಆಗಿದೆಯಂತೆ, ಅದಕ್ಕೋಸ್ಕರ ನಮಗೆ ಆರ್ಡರ್ ಕೊಡ್ತಾ ಇದೆ ಇಲ್ಲ ಇವಾಗ.
ಆರ್ಡರ್ ಇದೆ, ಆರ್ಡರ್ ಕೊಡ್ತಲ್ಲ. ನಾವು ವಾರ ಪೂರ್ತಿ ಕಾಯ್ಕೊಂಡು ಹೋಗೋರು, ದಿನ ರಾತ್ರಿ ಆಗ್ಲಿ ಆಯ್ತಾ? ನಾವ್ ಯಾಕೆ ಕೊಡಲ್ಲ?
ಆಚೆ ಹೋಗಿ ಮಾಡಿ ವಿಡಿಯೋನ, ಹೋಗಿ ಸೈಡ್ ಹೋಗಿ, ಆಚೆ ಹೋಗಿ ಮಾಡಿ.
ಓಕೆ, ಇವಾಗ ನಮಗೆಲ್ಲ ಟೈಮ್ ವೇಸ್ಟ್ ಆಗ್ತಾ ಇದೆ, ಇವ್ರ ರೈಡರ್ಸ್ಗೂ ಆರ್ಡರ್ ಕೊಡ್ತಾ ಇಲ್ಲ.
ಐತೆ ಬ್ರೋ, ನಾವ್ ಹಂಗನ್ಕ ನಮ್ zepto ಬಗ್ಗೆ ಮಾತಾಡ್ಬೇಡಿ ಬ್ರೋ.
ಹಾ,
ನಿಮ್ ರ್ಯಾಪಿಡ್ ನಿಮ್ದು ಏನೈತೆ, ನಿಮ್ ಕಂಪ್ನಿ ಬಗ್ಗೆ ನೀವು ಮಾತಾಡಿ.
zepto ಬಗ್ಗೆ ಮಾತಾಡ್ತಾ ಇಲ್ಲ, ರ್ಯಾಪಿಡೋದವ್ರಿಗೆ ಹೇಳ್ತಾ ಇರೋದು ನಾನು,
ನೀವು ರ್ಯಾಪಿಡ್ ಹೇಳ್ರಿ, ನಮ್
ರ್ಯಾಪಿಡ್ ಅವರು ನೀವು ಕೇಳಿ, zepto ವಿಷಯ ಬರಬಾರ್ದು
ರ್ಯಾಪಿಡೋದವ್ರಿಗೇನೆ ಹೇಳ್ತಾ ಇರೋದು.
zepto ಬಗ್ಗೆ ಹಬ್ಬಲ್ಲಿ ಎಂತಕ್ ತೋರ್ಸ್ರಿ,
ಇಲ್ಲಿ, zepto
ಹೌದು,
ನಮ್ನೆಲ್ಲ ಎಂತಕ್
ಬರಬಾರ್ದು, zepto ವಿಷಯ ಬರಬಾರ್ದು.
ಬ್ರೋ? ನೀವು ವಿಡಿಯೋ ಮಾಡಾಕ್ರಿ ಬ್ರೋ.
zepto ವಿಷಯಕ್ಕೆಲ್ಲ ಸರ್ ಯಾವ ಆರ್ಡರ್ ಮಾಡ್ಕೋಬೇಕು?
ಹೇಳೋದು ಅರ್ಥ ಮಾಡ್ಕೊಳ್ಳಿ. ರ್ಯಾಪಿಡ್ ಅವ್ರು ನೀವು ರ್ಯಾಪಿಡ್ ಅವ್ರನ್ನ ಕೇಳ್ಕೊಳ್ಳಿ.
ರ್ಯಾಪಿಡೋದವ್ರನ್ನೇ ಕೇಳ್ತಾ ಇರೋದು ನಾನು ಈ ವಿಡಿಯೋದಲ್ಲಿ, ರ್ಯಾಪಿಡೋದವ್ರನ್ನೇ ಕೇಳ್ತಾ ಇರೋದು.
ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀರಾ?
ಆರ್ಡ್ರು ಅಸೈನ್ ಆಗಿದೆ, ಕೊಡ್ತಾ ಇಲ್ಲ ರ್ಯಾಪಿಡೋದವ್ರಿಗೆ, ಅದಕ್ಕೆ
ಯಾರು ಕೊಡ್ತಾ ಇಲ್ಲ ಸರ್, ತಗೊಂಡ್ ಹೋಗ್ತಾರಲ್ಲ. ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀರಾ
ಬೆಳಗ್ಗೆ
ನಾವು ಕೇಳ್ತಾ
ನೀವು?
ತಗೊಂಡ್ಬರ್ತೀರಾ?
ಅದಕ್ಕೆ ವಿಡಿಯೋ ಮಾಡ್ತಾ ಇರೋದು.
ಅದ ಬೆಳಗ್ಗೆ ತಗೊಂಡ್ಬರ್ರಿ, ಕ್ಯಾಮ್ರಾ ತಗ್ಸ್ಕೊಂಬರ್ರಿ,
ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ?
ರ್ಯಾಪಿಡೋದವರು
ಬರ್ರಿ, ಯಾಕೆ ಕೊಡ್ತಾ ಇಲ್ಲ ಬರ್ರಿ.
ಕ್ಯಾಮ್ರಾ ತಗ್ಸ್ಕೊಡ್ತೀನಿ ಬರ್ರಿ.
ಇವಾಗ ಕ್ಯಾನ್ಸಲ್ ಆಯ್ತು, ಕ್ಯಾನ್ಸಲ್ ಆಯ್ತು, ಆರ್ಡ್ರ್ ಕ್ಯಾನ್ಸಲ್ ಮಾಡ್ತಿದ್ದೀವಿ, ಫೋನ್ ಮಾಡಿ.
ಕ್ಯಾನ್ಸಲ್ ಆಯ್ತಾನೆ, ನೀವ್ ಯಾಕೆ
ಅದಕ್ಕೆ ಯಾಕೆ ವಿಡಿಯೋ ಮಾಡ್ತಾ ಇದೀಯಾ?
ಅದಕ್ಕೇನೆ ಅಸೈನ್ ಮಾಡಬೇಡ ಆರ್ಡ್ರು.
ಮ್ಯಾನೇಜರ್ ಹತ್ರ ಹೋಗಪ್ಪ ನೀನು.
ಅವ್ರನ್ನೇ ಮಾತಾಡಾಯ್ತು, ಮಾತಾಡಾಯ್ತು ಅವ್ರ ಹತ್ರ.
ಇಲ್ಲಿ ವಿಡಿಯೋ
ಆಯ್ತಾಯ್ತಾಯ್ತು, ಹೋಗಿ
ಆಯ್ತು,
ಮಾಡ್ಕೊಂಡ್ರೆ ನಿನ್ಗೆ
ಹೋಗಿ ಹೋಗಿ.
ಮಾತಾಡಿ.
ಸಿಗ್ತದ?
ಓಕೆ, ಆಯ್ತು ಆಯ್ತು
ಯಾವ ಚಾನೆಲ್ ಕೊಡ್ತೀರಾ ಕೊಡಿ, ಹೋಗಿ ಹೋಗಿ. ಯಾವ ಚಾನೆಲ್ ಕೊಡ್ತೀರಾ ಕೊಡಿ, ಹೋಗಿ.
ತಗೊಂಡ ಕಮಿಷನರ್ ಕೊಡ್ತೀಯಾ?
ಆಯ್ತು ಆಯ್ತು, ಕೊಡ್ತೀವಿ ಬಿಡಿ ಸರ್, ಕೊಡ್ತೀವಿ ಬಿಡಿ.
ನಿಮಗೆ 70 ರೂಪಾಯಿ ಆರ್ಡರ್.
ಇವಾಗ ರ್ಯಾಪಿಡೋದಲ್ಲಿ ಆರ್ಡ್ರ್ ಬಂದರೆ ಇಲ್ಲಿ ಜೆಪ್ಟೋದಲ್ಲಿ ಕೊಡಲ್ವಂತೆ. ಯಾರ್ಯಾರು ರ್ಯಾಪಿಡೋದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಹುಡುಗರೆಲ್ಲ ನೋಡ್ಕೊಳ್ಳಿ, ರ್ಯಾಪಿಡೋದಲ್ಲಿ ಯಾವುದೇ ಆರ್ಡ್ರ್ ಬಂದ್ರೂ ನೀವು ಜೆಪ್ಟೋದಲ್ಲಿ ಆರ್ಡ್ರ್ ಬಂದರೆ ಎಕ್ಸೆಪ್ಟ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ಕೊಡ್ತಾ ಇಲ್ಲ. ನೋಡಿ ಯಾವ ಥರ ಎಲ್ಲ ಅವಾಜ್ ಆಗ್ತಾರೆ ಅಂತ. ಇಲ್ಲಿರೋ ರೈಡರ್ಸ್ಗಳಿಗೂ ಆರ್ಡ್ರ್ ಇಲ್ವಂತೆ, ಅದ್ರ ಕಾರಣಕ್ಕೋಸ್ಕರ ನಮಗೆ ಕೊಡ್ತಾ ಇಲ್ವಂತೆ. ಓಕೆನಾ? ಇವಾಗ ನೋಡಿ ಆರ್ಡ್ರ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ರ್ಯಾಪಿಡೋದವರೆಲ್ಲ ಹೋಗ್ತಾ ಇದ್ದೀವಿ. ಓಕೆ, ಈ ವಿಡಿಯೋದಲ್ಲಿ ನೀವು ನೋಡಿದ್ರಲ್ಲ, ರ್ಯಾಪಿಡೋದಲ್ಲಿ ನಾಗರಬಾವಿ ಸ್ಟೋರ್ ಇದು ಬಂದು ಯಾವ ಸ್ಟೋರಲ್ಲೂ ಆಗ್ತಾ ಇಲ್ಲ, ಈ ಸ್ಟೋರಲ್ಲಿ ಆಗಿದೆ. ಅವ್ರ ರೈಡರ್ಸು ಪ್ರಾಬ್ಲಮ್ಗಳು ಇರ್ತವೆ, ಅದನ್ನೆಲ್ಲ ನಾವು ಮಾತಾಡೋಕ್ಕಾಗಲ್ಲ. ಅವ್ರಿಗೆ ಆರ್ಡ್ರ್ಗಳು ಸರಿಯಾಗಿಲ್ವಂತೆ. ಇವತ್ತೇನಂದರೆ 70 ರುಪೀಸ್ ಆಫರ್ ಅಂತ ಏನೋ ಕೊಟ್ಟಿದ್ದ. ಆಫರ್ ಆಸೆಗೋಸ್ಕರ ರ್ಯಾಪಿಡೋದಲ್ಲಿ ಯಾರ್ಯಾರು ಗ್ರಾಸರಿ ಡೆಲಿವರಿ ಮಾಡ್ತಾ ಇದ್ದಾರೆ ಅವರೆಲ್ಲ ಎಕ್ಸೆಪ್ಟ್ ಮಾಡ್ಕೊಂಡು ಬಂದರು. ಆದರೆ ಇಲ್ಲಿ 4-5 ಜನ ಬಂದು ಅವ್ರಿಗೆ ಆರ್ಡ್ರ್ ಕೊಡ್ತಾ ಇಲ್ಲ. ಇವಾಗ ಆರ್ಡ್ರ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇದು ಈ ಸ್ಟೋರಿಗೆ ಬಂದರೆ ಯಾರ್ಯಾರು ಇವಾಗ ರ್ಯಾಪಿಡೋದಲ್ಲಿ ಜೆಪ್ಟೋದಲ್ಲಿ ಗ್ರಾಸರಿ ಡೆಲಿವರಿ ಮಾಡ್ತಾ ಇದ್ದಾರೆ ಅವ್ರು ಯಾರು ಎಕ್ಸೆಪ್ಟ್ ಮಾಡೋಕೆ ಹೋಗಬೇಡಿ. Thank you.
I got nine.